ಫೈರಿಂಗ್ ಘಟನೆ ನಡೆದಿದೆ ಈ ಒಂದು ಘಟನೆಯಲ್ಲಿ ಮುಬಾರಕ್ ಕಲಿಯಾಸ್ ಪಿಚ್ಚಿ ಅನ್ನೋ ಒಬ್ಬ ಆರೋಪಿಯು ಅವನನ್ನು ಸೆಕ್ಯೂರ್ ಮಾಡೋಕ್ಕೆ ನಮ್ಮ ಟೀಮ್ ತೆರಳಿದ್ದಾಗ ನಮ್ಮ ಟೀಮ್ ಮೇಲೆ ಅವನು ಗಾಡಿಯನ್ನು ಫಸ್ಟ್ ಹಾಕಿಸಿ ನಂತರ ಚಾಕು ಮತ್ತೆ ಕಲ್ಲಿನಿಂದ ಅವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮರಣಾಂತಿಕವಾಗಿ ಅಟ್ಯಾಕ್ ಮಾಡೋದಕ್ಕೆ ಅವನು ಪ್ರಯತ್ನ ಪಡ್ತಾನೆ ಆ ಒಂದು ನಿಟ್ಟಿನಲ್ಲೇ ಪಿ ಎಸ್ ಐ ಪೆಫಟೋನಾದ ಕೃಷ್ಣರವರು ಅವ್ರ ಮೇಲೆ ಒಂದು ಫಸ್ಟು ಗಾಡಿಯಲ್ಲಿ ಒಂದು ಹಾರಿಸಿ ನಂತರ ಅವರು ರೈಟ್ ಲೆಕ್ಕಿ ಒಂದು ಫೈರಿಂಗನ್ನು ಮಾಡಿದ್ದಾರೆ ಇಲ್ಲಿ ಈ ಒಂದು ಎಂಟೈರ್ ಘಟನೆಯಲ್ಲಿ ನಮ್ಮ ಕೃಷ್ಣ ಪಿ ಎಸ್ ಐ ಅವರಿಗೆ ಎರಡು ಬೇಕಾಗಿದೆ ಆಮೇಲೆ ನಮ್ಮ ಸಿದ್ದಪ್ಪ ಪಿ ಎಸ್ ಐ ಅವರಿಗೆ ಹೊಸಮನೆ ಪಿ ಎಸ್ ಐ ಅವರಿಗೆ ಕಾಲು ಸ್ವಲ್ಪ ಹೇರ್ ಲೈನ್ ಫ್ರ್ಯಾಕ್ಚರ್ ಆಗಿದೆ ಹಾಗೆ ಒಬ್ಬ ನಮ್ಮ ಆದರ್ಶನು ಸಿಬ್ಬಂದಿ ಅವನಿಗೆ ಅವನು ಕೂಡ ಕಾಲಿಗೆ ಒಂದು ಲ್ಯಾಸರೇಷನ್ ಮೂನ್ ಆಗಿದೆ ಅದು ಇಷ್ಟು ಜನ ನಮ್ಮಲ್ಲಿ ಸ್ವಲ್ಪ ಇಂಜೂರ್ ಆಗಿದ್ದು ಸದ್ಯಕ್ಕೆ ನಮ್ಮ ಎಲ್ಲ ಸಿಬ್ಬಂದಿಯವರು ಮತ್ತು ಆಫೀಸರ್ಸು ಔಟ್ ಆಫ್ ಡೇಂಜರ್ ಇಂಜರ್ ಇದ್ದಾರೆ ಅವರೆಲ್ಲರೂ ಕೂಡ ಇನ್ ಸ್ಪೈಟ್ ಆಫ್ ಬೀಂಗ್ ಅಟ್ಯಾಕ್ಟ್ ಅವರು ಫಾಲೋ ಅಪ್ ಮಾಡಿಬಿಟ್ಟು ಹೋಗಿ ಅವ್ರನ್ನ ಅರೆಸ್ಟ್ ಮಾಡೋ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇವಾಗ ಯಾರು ಮುಬಾರಕ್ ಅಂತ ಇವಾಗ ಅವನ ಮೇಲೆ ನಾವು ನಾವಿಲ್ಲಿ ಫಸ್ಟ್ ಏಡನ್ನು ನೀಡಿ ಅವ್ರನ್ನ ಇವಾಗ ಸಿಮ್ಸ್ಗೆ ರೆಫರ್ ಮಾಡಿದ್ದಾರೆ ಆ್ಯಸ್ ಆಫ್ ನಾವು ಈಸ್ ಇಸ್ ಆಲ್ಸೋ ಔಟ್ ಆಫ್ ಡೇಂಜರ್ ಈ ಒಬ್ಬ ನಿಟ್ಟಿನಲ್ಲಿ ಅವರು ಮೂರು ಪ್ರಕರಣಗಳನ್ನು ನಾವು ದಾಖಲೆ ಮಾಡಿಕೊಂಡು ನಮ್ಮ ಇನ್ವೆಸ್ಟಿಗೇಷನಿಂದ ಮುಂದುವರಿಸ್ತಾ ಇದ್ದೀವಿ ಈ ಇದರಲ್ಲಿ ಕಾರ್ಯಾಚರಣೆಯಲ್ಲಿ ಆಲ್ಮೋಸ್ಟ್ ಒಂದು ಟ್ವೆಲ್ ಮೆಂಬರ್ ಟೀಮ್ಗಳು ಕೆಲಸ ಮಾಡಿತ್ತು ಆಮೇಲೆ ಯಾರು ಹೋಗಾರ ಕಂತ ಇದ್ದಾನೆ ಅವ್ರ ಮೇಲೆ ಆಲ್ಮೋಸ್ಟು ಇಪ್ಪತ್ತ ಫಿಫ್ಟೀನ್ ಕೇಸಸ್ ಹದಿನೈದು ಕೇಸ್ ಇತ್ತು ಅವ್ರ ಮೇಲೆ ಎಲ್ಲ ಸೇರಿ ಇನ್ಕ್ಲೂಡಿಂಗ್ ಮರ್ಡರ್ ಇನ್ಕ್ಲೂಡಿಂಗ್ ಫಿಲಾಟ್ ಸೆವೆನ್ಸ್ ಆ್ಯಂಡ್ ಇನ್ಕ್ಲೂಡಿಂಗ್ ಎಕ್ಸ್ಟ್ರಾಕ್ಷನ್ ಎಲ್ಲ ರೀತಿಯ ಕೇಸ್ಗಳು ಎನ್ ಡಿ ಪಿ ಎಸ್ ಕೇಸ್ಗಳು ಕೂಡ ಇತ್ತು ಈ ನಿಟ್ಟಿನಲ್ಲೇ ನಮ್ಮವರು ಎಲ್ಲರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಅವರ ಪ್ರಾಣವನ್ನು ಹೊತ್ತೆಯಲ್ಲಿಟ್ಟು ಅವರು ಒಂದು ಈ ಆರೋಪಿಯನ್ನು ಸೆಕ್ಯೂರ್ ಮಾಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧಿತ ಆರೋಪಿಗಳು ಬಂಧಿತ ಆರೋಪಿಗಳು ಮೇನ್ ಮುಂಬಾರಕ್ ಅಲಿಯಾಸ್ ಬಿಚ್ಚಿ ಅವರ ಜೊತೆಗೆ ಮತ್ತೆ ಅವರ ಸಹಚರರು ಕೂಡ ನಾವು ಪಿಕ್ ಮಾಡಿಕೊಂಡಿದ್ದೀವಿ ಅವರ ಮೇನ್ ಸಹಚರರು ಬಂದ್ಬಿಟ್ಟು ಮೇನ್ ಮುಸ್ತಫಾ ಆಮೇಲೆ ಇವಾಗ ಒಂದು ಜಹೀರ್ ರೆಹಮದ್ ಪಾಷಾ ಜುನೈದ್ ಮತ್ತು ಮನು ಸಿಂಗ್ ಜಹೀರ್ ರೆಹಮತ್ ಪಾಷಾ ಜುನೈದ್ ಮತ್ತು ಮನು ಸಿಂಗ್ ಇವ್ರನ್ನು ಕೂಡ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ ಇವರೆಲ್ಲರೂ ಕೂಡ ಯಾರು ಸದ್ಯಕ್ಕೆ ಎಸ್ಕೇಪ್ ಆಗಿಲ್ಲ ನೋಡಿ ಯಾರು ಎಸ್ಕೇಪ್ ಆಗಿಲ್ಲ ಕಾಟ್ ಆಲ್ ಓಕೆ ಸೊ ಇದ್ಮೇಲೆ ಮತ್ತೆ ಬೇರೆ ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ ನಾವು ನಮ್ಮ ಇನ್ವೆಸ್ಟಿಗೇಷನ್ ಮುಂದುವರ್ಸೋದ್ರೆ ಮಾಡ್ತಾ ಇದ್ದೀವಿ ಎಲ್ಲರಿಗೂ